ವಿಷಯಗಳಿವೆ. ಹರಿವಾಸರ ಇರೋದರಿಂದ ನಿಮಗೆಲ್ಲ ಧ್ರುವರಾಜರ ಆದರ್ಶವನ್ನು ಪರಿಪಾಲನೆ ಮಾಡಬೇಕು, ಉಪವಾಸ ಮಾಡಬೇಕು ಅನ್ನುವ ಉತ್ಸಾಹ ಬಹಳ ಇದೆ. ನೀವೆಲ್ಲ ನಗೋದು ನೋಡಿದರೆ ನಿಶ್ಚಿತವಾಗಿ ಪೂರ್ಣ ನಿರಾಹಾರ ಉಪವಾಸ ಮಾಡ್ತೀರಿ ಅಂತ ನನಗೆ ವಿಶ್ವಾಸ ಬಂದಿದೆ. ಎಷ್ಟೇ ಕಷ್ಟ ಆಗಲಿ, ನಮ್ಮಲ್ಲೇನು ಹಾಗೆ ಮಾಡೋ ಪದ್ಧತಿ ಇಲ್ಲ, ನಮ್ಮ ತಂದೆ ತಾತನೂ ಮಾಡ್ತಿರ್ಲಿಲ್ಲ ಅಂತ. ಅವ್ರು ಯಾರೂ ಗಳಿಸದೇ ಇದ್ದಷ್ಟು ಹಣ ನೀವು ಗಳಿಸ್ತಾ ಇದ್ದೀರಲ್ಲ, ಅವ್ರು ಯಾರೂ ಕಟ್ಟದೇ ಇರುವಂಥ ಕಂಪನಿ ಕಟ್ಟುವಾಗ ದೊಡ್ಡ ದೊಡ್ಡದು ನಮ್ಮಪ್ಪ ಮಾಡಲಿಲ್ಲ, ನಮ್ಮ ತಾತ ಮಾಡಲಿಲ್ಲ, ನಾನ್ಯಾಕೆ ಮಾಡ್ತೀನಿ ಅಂತಂತೀರ. ಓ, ಯಾರೂ ಮಾಡದೇ ಇದ್ದ ದೊಡ್ಡ ಸಾಧನೆ ನಾನು ಮಾಡಿ ತೋರಿಸ್ಬೇಕು ಅಂತ ದೊಡ್ಡ ದೊಡ್ಡ ಕಂಪನಿ ಕಟ್ತೀರಾ, ದೊಡ್ಡ ದೊಡ್ಡ ಹೋಟೆಲ್ಗಳನ್ನ ಕಟ್ತೀರಾ, ಬೇಕಾದಷ್ಟು ದೊಡ್ಡ ದೊಡ್ಡ ಅಧಿಕಾರದೊಳಗಿರ್ತೀರಾ, ರಾಜಕಾರಣದೊಳಗೆ ಸೇರ್ತೀರಿ. ಅದಕ್ಕೆಲ್ಲ ನಿಮಗೆ ಈ ಹಿಸ್ಟ್ರಿ ಬೇಕಾಗಿಲ್ಲ. ಏಕಾದಶಿ ಮಾತ್ರ ನಮ್ಮಲ್ಲಿ ಯಾರು ಮಾಡಿಲ್ಲ, ನಾವು ಮಾಡೋದಿಲ್ಲ ಅಂತ. ಇದ್ಯಾಕಪ್ಪ? ಅದನ್ನೂ ಯಾರೂ ಮಾಡಿ ಮಾಡದೇ ಇದ್ರೆ, ಯಾರೂ ಮಾಡಿ ತೋರಿಸದೇ ಮಾಡದೇ ಇದ್ದದ್ದನ್ನು ಮಾಡಿ ತೋರಿಸಿ. ಮಾಡ್ತಾ ಇದ್ರಂತೂ ಓ ಅವರೆಲ್ಲ ಯಾರೂ ಮಾಡದೇ ಇದ್ದದ್ದನ್ನು ಮಾಡಬೇಕು ಅಂತ ಹೇಳಿದ್ದಾರಲ್ಲ, ಅವ್ರು ಮಾಡಿದ್ದಾರೆ ಅದಕ್ಕೆ ಬಿಡ್ತೇವೆ ಅಂತ ಅನ್ಬೇಡಿ. ಮತ್ತೆ ಅವರು ಉಪವಾಸ ಮಾಡ್ತಾ ಇದ್ರೆ ಇದು ನಮ್ಮ ತಂದೆ ತಾತ ಮಾಡ್ತಾ ಇರುವ ವಂಶದ ಪದ್ಧತಿ ಅಂತ ಮುಂದುವರೆಸಿ. ಮಾಡದೇ ಇದ್ರೆ ನಾನು ದೊಡ್ಡ ಅಚೀವ್ಮೆಂಟ್ ಮಾಡ್ತೇನೆ ಅಂತ ಮಾಡಿ. ಎಂತೆಂತಹ ಉಪವಾಸ ಮಾಡಿದವರಿದ್ದಾರೆ. ಧ್ರುವರಾಜಂದು ಬಿಟ್ಬಿಡಿ, ಅವನು ಬಹಳ ದೊಡ್ಡ ಯೋಗ್ಯತೆ ಇದ್ದವನು. ಬೇಕಾದಷ್ಟು ಹಿರಿಯರು ನಿಮ್ಮ ವಂಶದಲ್ಲೇ ಇದ್ದವರು, ಸ್ತ್ರೀಯರು ಪುರುಷರು ಬೇಕಾದಷ್ಟು ಉಪವಾಸ ಮಾಡ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳು ವಿದ್ಯಾಪೀಠದಲ್ಲಿ ಮಾಡ್ತಾರೆ, ಯಾರಿಗೂ ಏನೂ ಆಗೋದಿಲ್ಲ, ಆರೋಗ್ಯವಾಗಿರ್ತಾರೆ. ಬೇಕಾದಷ್ಟು ನೀವು ಬೇಕಾದ್ರೆ ಸ್ಟ್ಯಾಟಿಸ್ಟಿಕ್ಸ್ ತೆಗೀರಿ, ತಿಂದು ಸತ್ತವರು ಜಾಸ್ತಿನಾ, ಉಪವಾಸ ಮಾಡಿ ಸತ್ತವರು ಜಾಸ್ತಿನಾ ಅಂತ. ಕಂಡ ಕಂಡ ಹಾಗೆ ತಿಂದವರು ಆರೋಗ್ಯ ಕೆಡಿಸಿಕೊಂಡು ಸತ್ತಾರೆ ಹೊರತು ಉಪವಾಸ ಮಾಡಿ ಸತ್ತವರು ಅಂತ ಯಾರು ಬಹಳ ಇಲ್ಲ. ಆದ್ದರಿಂದ ಉಪವಾಸ ಮಾಡಿದರೆ ಏನಾಗೋದಿಲ್ಲ, ಸ್ವಲ್ಪ ಕಷ್ಟ ಆಗಬಹುದು. ಆದರೆ ಪೂರ್ಣವಾಗಿ ಶ್ರೀಮದಾಚಾರ್ಯರು ಎಷ್ಟು ಮಹತ್ವ ಕೊಟ್ಟು ಹೇಳ್ತಾರೆ, ಎಷ್ಟು ಮಹತ್ವ ಕೊಟ್ಟು ಕೃಷ್ಣಾಮೃತ ಮಹಾರ್ಣವ ಗ್ರಂಥದೊಳಗಿನ ಬಹುತೇಕ ಭಾಗ ಏಕಾದಶಿಗೋಸ್ಕರ ಇಟ್ಟಿದ್ದಾರೆ ಶ್ರೀಮದಾಚಾರ್ಯರು, ಹರಿವಾಸರಕ್ಕೋಸ್ಕರ ಇಟ್ಟಿದ್ದಾರೆ. ಅಷ್ಟು ಮಹತ್ವ ಕೊಡ್ತಾರೆ ಅದಕ್ಕೆ. ಅಂದರೆ ಅನ್ನಮಾಶ್ರಿತ್ಯ ತಿಷ್ಠಂತಿ ಸಂಪ್ರಾಪ್ತೆ ಹರಿವಾಸರೇ ಅಂತ. ಯಾನಿ ಕಾನಿ ಚ ಪಾಪಾನಿ, ಬ್ರಹ್ಮಹತ್ಯ, ಸ್ತ್ರೀ ಹತ್ಯ, ಭ್ರೂಣ ಹತ್ಯ, ಮದ್ಯಪಾನ, ಕಳ್ಳತನ, ಸುಳ್ಳು, ಏನೇನು ಜಗತ್ತಿನೊಳಗೆ ಪಾಪಗಳು ಅಂತಿವೆ, ನಾವೇನು ಮಾಡದೆ ಅತ್ಯಂತ ಸಭ್ಯರಾಗಿ ನಾಗರಿಕರಾಗಿ ಮನೆಯೊಳಗಿರಬಹುದು. ಆದರೆ ಏಕಾದಶಿ ಅನ್ನ ತಿಂದರೆ ಆ ಎಲ್ಲ ಪಾಪಗಳು ಬರ್ತವೆ. ಉಪವಾಸ ಮಾಡಿದರೆ ಮನೆಯೊಳಗೆ ಕೂತಿರಬಹುದು, ಆದರೆ ಎಲ್ಲ ತೀರ್ಥಕ್ಷೇತ್ರಗಳಿಗೆ ಸಂದರ್ಶನ ಮಾಡಿ, ಯಾತ್ರೆ ಮಾಡಿ, ಸ್ನಾನ ಮಾಡಿ, ದಾನ ಮಾಡಿ, ಜಪ ಮಾಡಿ, ಪಾರಾಯಣ ಮಾಡಿದರೆ ಏನು ಫಲ ಬರಬೇಕು?
ಕಾಶಿ, ಗಯಾ, ಪ್ರಯಾಗ, ರಾಮೇಶ್ವರ ಸಮಗ್ರವಾದ ಕರ್ಮಭೂಮಿಯಲ್ಲಿರುವ ಎಲ್ಲ ಕ್ಷೇತ್ರಗಳಿಗೂ ಸಂಚಾರ ಮಾಡಿದರೆ ಏನು ಪುಣ್ಯವೋ ಅದು ಏಕಾದಶಿ ಉಪವಾಸ ಮಾಡಿದರೆ ಆ ಪುಣ್ಯ ಬರ್ತದೆ. ಅಷ್ಟು ಉಪವಾಸ ಮಾಡಿದರೆ ಅಷ್ಟು ಮಹತ್ವ ಇದೆ, ಮಾಡದೇ ಇದ್ರೆ ಅಂತಹ ಮಹಾಪಾಪ ಇದೆ ಅಂತ ಶಾಸ್ತ್ರ ಹೇಳ್ತದೆ. ಆದ್ದರಿಂದ ಬೇಗ 8:30 ಒಳಗೆ ಬೇಕಾದಷ್ಟು, ಅದಕ್ಕೆ ನಿರ್ಬಂಧ ಇಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟು ಯಥೇಚ್ಛವಾಗಿ ಆಹಾರ ಸ್ವೀಕಾರ ಮಾಡಿ ಆಮೇಲೆ ಮಾತ್ರ ಹಠದಿಂದ ಚೆನ್ನಾಗಿ ಕುಡೀರಿ. ಹೊಸದಾಗಿ ಮಾಡುವವರಿಗೆ ಹೇಳ್ತೇವೆ, ಪ್ರಾಕ್ಟಿಕಲ್ ಆಗಿ ನೀರು ಗೀರು ಕುಡಿಯದೆ ಅವಸರ ಮಾಡಿ ಮರೆತು ಬಿಡಬೇಡಿ. ಬೇಗನೆ ತಿಂದು ಮುಂದೆ ಸ್ವಲ್ಪ ನೀರು ಕುಡಿಯೋದಕ್ಕೂ ಅವಕಾಶ ಇಟ್ಟುಕೊಂಡು ಅಷ್ಟರೊಳಗೆ ನೀರು ಕುಡಿದು ಮಾತಾಡ್ತಾ ಓಡಾಡ್ತಾ ಹರಟೆ ಹೊಡಿತಾ ಇರ್ರಿ. ಏನೇನೇನೇನೇನೂ ಆಗೋದಿಲ್ಲ, ದೇವರು ರಕ್ಷಣೆ ಮಾಡ್ತಾನೆ. ಅವಧೂತ ಸುಹನ್ ಅಕೃಷ್ಣ ಅಂತ ಕೇಳಿದ್ದಾರೆ. ಹಾಗೆ ಉಪವಾಸ ಮಾಡಿದಂತಹ ವ್ಯಕ್ತಿಗಳ